ಇವತ್ತು ಜ್ಞಾನ ಯೋಗಕ್ಕೆ ಬೇಕಾಗಿರುವಂತಹ ಅತ್ಯಂತ ಉಪಯುಕ್ತವಾದಂತಹ ವಿಚಾರವನ್ನ ತಿಳಿದು ನಮ್ಮ ಜೀವನವನ್ನ ಹೆಂಗ್ ನಡೆಸಬಹುದು, ಪಾಸಿಟಿವ್ ಆಗಿ ಅತ್ಯಂತ ವೇಗವಾಗಿ ಅಧ್ಯಾತ್ಮದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತ ಏನ್ ಮಾಡಬಹುದು ಅನ್ನೋದನ್ನ ಕಲ್ತಿದ್ದೀವಿ. ಪ್ರಶ್ನೆಗಳು ಏನಿದ್ರು ಕೂಡ ಕೇಳಬಹುದು, ಉತ್ತರಿಸುವಂತ ಪ್ರಯತ್ನ ನಡೆಯುತ್ತೆ. ವಾಟ್ಸ್ಆಪ್ ನಲ್ಲಿರೋ I mean YouTube ನಲ್ಲಿರೋರು ಇರಬಹುದು ಅಥವಾ ಝೂಮ್ ನಲ್ಲಿ ಇರ್ಬೋದು, ಚಾಟ್ ಅಲ್ಲಿ ಕೇಳಬಹುದು ಅಥವಾ ಹ್ಯಾಂಡ್ ರೈಸ್ ಮಾಡಬಹುದು. ನಮ್ಮ ಟೀಮ್ನವರು ಅಲೋ ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ.
ಹಾ, ಹೇಳಿ ಸರ್.
ಜೀವನ್ಮುಕ್ತ ಅನ್ನೋದು ಸ್ಥಿತಪ್ರಜ್ಞ ಅನ್ನೋದು ಒಂದೇನಾ? ಅಂದ್ರೆ ಈಗ ನಾವು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಅಥವಾ ಆಗುಹೋಗುಗಳನ್ನೆಲ್ಲದನ್ನು ಕೂಡ ಸಮ ಇದನ್ನು ಸಮಚಿತ್ತದಿಂದ ಅದನ್ನು ನಾವು ಸ್ವೀಕರಿಸೋದು ಅದೇ ಇದ. ಅಂಡ್ ಮಹಾಜ್ಞಾನಿಗಳು ಅಂತ ನಾವು ಯಾರನ್ನ ಹೇಳ್ತೇವೆ, ಫಾರ್ ಎಕ್ಸಾಂಪಲ್ ವಸಿಷ್ಠರು, ಅವರು ಕೂಡ ಅವರ ಜೀವನದಲ್ಲಿ ಆದಂತ ಕೆಲವು ಘಟನೆಗಳಲ್ಲಿ ಅವ್ರಿಗೂ ಕೂಡ ಆತ್ಮಹತ್ಯೆನೆ ಮಾಡ್ಕೋಬೇಕು ಅಂತ ಅವ್ರ ಪುತ್ರ ಶೋಕ ಆದಾಗ ಅನ್ಕೊಂಡಿದ್ರು.
ಹೌದು,
ಸೊ ಈ ತರ ಎಲ್ಲ ಇರುವಾಗ ನಾವು ಅದ್ರ ಪ್ರೋಗ್ರೆಸ್ ಆಗ್ಬೋದೇ ಹೊರತು ಆ ಸ್ಥಿತಿನಲ್ಲೇ ಯಾವಾಗ್ಲೂ ಇರೋಕ್ ಸಾಧ್ಯವಾ? ಇದು ನನ್ನ.
very nice, very nice question. ಸ್ಥಿತಪ್ರಜ್ಞ ಮತ್ತು ಜೀವನ್ಮುಕ್ತ ಒಂದಿನ, ಮತ್ತು ಹಲವಾರು ಜನ ಮಹಾ ಋಷಿಗಳಲ್ಲೂ ಕೂಡ ಈ ರೀತಿ ನೋಡಿದೀವಲ್ಲ, ನಮಗಿರ್ಲಿಕ್ಕೆ ಸಾಧ್ಯನಾ ಅಂತ. ಮೊದಲು ವಸಿ ವಸಿಷ್ಠರ ಎಕ್ಸಾಂಪಲ್ ತಗೊಂಡ್ರು ಅವರೇ ಹೇಳಿದ್ರು, ಪುತ್ರ ಶೋಕ, ಪುತ್ರ ಶೋಕದಿಂದ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ ಹೋದ್ರು. Definite, I don't say a no, perfect. ಕಥೆಯ ರೂಪದಲ್ಲಿ ಕಥೆಯಲ್ಲಿರುವಂತದನ್ನು ತಗೊಂಡ್ರೆ ಹೌದು, ಮಾಡ್ಕೊಳ್ಳಿಕ್ ಹೋದ್ರು. ಆದ್ರೆ ಆ ಒಂದು ಅವರಿಗೆ ಇದ್ದಂತಹ ಮನಸ್ಥಿತಿ ಎಷ್ಟು ಕಾಲ ಇತ್ತು? Hardly few minutes. ಅದ್ ಆದ ತಕ್ಷಣ ನಾರದರು ಬರ್ತಾರೆ, ಏನ್ ಮಾಡ್ತಾ ಇದೀರಾ ನೀವು ಅಂತ ಹೇಳ್ತಾರೆ. ನಿಮ್ಮ ಜೀವನದ ಉದ್ದೇಶ ಏನು ಅಂತ ಒಂದು ಸರಿ ನೆನಪು ಮಾಡಿದ ತಕ್ಷಣ he comes back to the normalcy and leads a life. ನಾನು ಅದನ್ನೇ ಇವತ್ತು ಹೇಳಿದ್ದು, ನಿಧಿಧ್ಯಾಸನ ಅಂತ ಅಂದಾಗ ಯಾವುದು ಅಂತಂದ್ರೆ, ನನಗೆ ಯಾವುದೋ ಒಂದು ಕ್ಷಣದಲ್ಲಿ ಇಂಪಲ್ಸಿವ್ ಆಗಿ ಯಾವುದೋ ಒಂದು ಆಕ್ಷನ್ ನಡೆಯುತ್ತೆ. ಆ ಆಕ್ಷನ್ ನನಗೆ ಎಷ್ಟು ಫಾಸ್ಟ್ ಆಗಿ ಅದ್ರಿಂದ ವಾಪಸ್ ಹೊರಗೆ ಬರ್ತೀನಿ. ಇದು ಜೀವನ ಪೂರ್ತಿ ನಡೆಸುವಂಥದ್ದು ಆ ಜೀವನ್ ಮುಕ್ತಾವಸ್ಥೆ ಅಂತ ಅನ್ನೋದು. ಎರಡನೇದು ಸ್ಥಿತಪ್ರಜ್ಞ ಮತ್ತು ಜೀವನ್ ಮುಕ್ತ ಒಂದೇನ ಅಂತ. ಇನ್ನೊಂದು ಸ್ಥಿತಪ್ರಜ್ಞೆ ನೀವು ಹೇಳುವಾಗ ಸಮತ್ವ ಅಂತ ಹೇಳಿದ್ರು. ಸಮತ್ವನ ನಾವು ಕರ್ಮಯೋಗದ ಮೂಲಕವೂ ಗಳಿಸಬಹುದು. ಚಿತ್ತವನ್ನ ಸಮದಲ್ಲಿ ಇಟ್ಕೊಳ್ಳುವಂಥದ್ದು. ಸಮತ್ವ ಅಂದ್ರೇನು? ಅದು ರಾಗ ದ್ವೇಷಗಳೇ ಆಗಲಿ ಅಥವಾ ಜಯ ಅಪಜಯವೇ ಆಗ್ಲಿ, ಮಾನ ಅಪಮಾನಗಳೇ ಆಗ್ಲಿ, ಶೀತ ಉಷ್ಣವೇ ಆಗಲಿ, ಯಾವುದೇ ಆಗ್ಲಿ, ಮನಸ್ಸು ನನ್ನದು ಅಲ್ಲದ ಅಲ್ಲಾಡದೆ ಮನಸ್ಸು ಚಿತ್ತ ಶಾಂತವಾಗಿ ಒಂದು ಸಮದಲ್ಲಿ ಇರುವಂಥದ್ದು. ಇದನ್ನ ಕರ್ಮಯೋಗವನ್ನ ಮನಸ್ಸನ್ನ ಅಂದ್ರೆ ನಾವಿವತ್ತು ನೋಡಿದ ರೀತಿಯಲ್ಲಿ ತಗೊಳ್ಳೋದಾದ್ರೆ, ಪ್ರಿಪ್ರೇಷನ್ ಆಫ್ ಮೈಂಡ್ ಯಾರು ಚೆನ್ನಾಗಿ ಮಾಡಿದಾರೋ ಅವ್ರಿಗಾಗತ್ತೆ ಸಮತ್ವ ಅನ್ನುವಂಥದ್ದು. ಸೊ ಸಮತ್ವ ಅನ್ನುವಂಥದ್ದು ಸ್ಥಿತಪ್ರಜ್ಞನಿಗೆ ಅಥವಾ ಜೀವನ್ ಮುಕ್ತನಿಗೆ ಒಂದು ಲಕ್ಷಣ. ಆದ್ರೆ ಸಮತ್ವವೇ ಜೀವನ್ ಮುಕ್ತಾವಸ್ಥೆ ಅಲ್ಲ, ಸಮತ್ವವೇ ಸ್ಥಿತಪ್ರಜ್ಞ ಲಕ್ಷಣ ಅಲ್ಲ. ಸ್ಥಿತಪ್ರಜ್ಞನ ಲಕ್ಷಣ ಅಂದ್ರೆ ಏನು? ಕೃಷ್ಣ ಅರ್ಜುನ ಪ್ರಶ್ನೆ ಕೇಳಿದಾಗ ಸ್ಥಿತಪ್ರಜ್ಞ ಅಂದ್ರೆ ಯಾರು ಅಂತ ಕೇಳಿದಾಗ ಕೃಷ್ಣನ ಒಂದು ಉತ್ತರ ಎರಡನೇ ಲೈನಲ್ಲಿ ಬರುತ್ತೆ. ಆ ಎಪ್ ಅರವತ್ತೆರಡು ಶ್ಲೋಕದ ನೆನಪಿಲ್ಲ ನಂಬರು ಏನಂತ, ಆತ್ಮನ್ಯೇವ ಆತ್ಮನಾ ತುಷ್ಟಃ ಸ್ಥಿತಪ್ರಜ್ಞ ತದೋಚ್ಯತೆ.
ಆತ್ಮನ್ಯೇವ ಆತ್ಮನ ತುಷ್ಟ, ಯಾರು ತನ್ನಲ್ಲಿ ತಾನೇ ಪರಿಪೂರ್ಣತೆಯನ್ನ ಕಂಡುಕೊಂಡು ತುಷ್ಟನಾಗಿ ಫುಲ್ಫಿಲ್ಮೆಂಟ್ ನ ಕಂಡು ಏನೂ ಬೇಕಿಲ್ಲ, ಏನಾರು ಇದ್ರು ಗ್ರೇಟ್, ಏನು ಇಲ್ಲ ಅಂದ್ರೂ ನಾನು ನನ್ನ ಪಾಡಾಗಿರ್ತೀನಿ, ನೂರಕ್ ಪಾ ನನ್ನ ಪಾಡಾಗಿರ್ತೀನಿ ಸುಮ್ಮನೆ ಅಲ್ಲ, ನೂರಕ್ಕೆ ನೂರು ತುಷ್ಟನಾಗಿ ಸ್ಯಾಟಿಸ್ಫೈ ಆಗಿ ಕಂಟೆಂಟ್ಮೆಂಟ್ ಅಲ್ಲಿ ಪರಿಪೂರ್ಣತೆಯನ್ನ ಕಂಡಿರ್ತಾನಲ್ಲ ಅವನು, ಅದು ಸ್ಥಿತಪ್ರಜ್ಞ, ಅದೇ ಜೀವನ್ಮುಕ್ತಾವಸ್ಥೆ. ಸೊ ಹಾಗಾಗಿ ಸ್ಥಿತಪ್ರಜ್ಞ ಮತ್ತು ಜೀವನ್ಮುಕ್ತ ಆಲ್ಮೋಸ್ಟ್ ಸೇಮ್ ಅಂತಾನೆ ಹೇಳ್ಬೋದು. ಸ್ಥಿತಪ್ರಜ್ಞನೂ ಕೂಡ ಹಲವಾರು ರೀತಿಯಲ್ಲಿ ಜೀವನ್ಮುಕ್ತಾವಸ್ಥೆಯನ್ನ, ಜೀವನ್ಮುಕ್ತ ಮತ್ತು ಸ್ಥಿತಪ್ರಜ್ಞ ಬೇಸಿಕಲಿ ನಾವು ಯಾವ್ಯಾವ ರೀತಿಯಲ್ಲಿ ಬದುಕಬೇಕು ಅಂತ ಅಂದ್ಕೊಂಡಿದ್ವೋ ಅದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡುವಂತಹ ರೀತಿ. ಸಮತ್ವ ಅದರ ಒಂದು ಅಂಶ. ಹಾಗಾದ್ರೆ ಚಿತ್ತ ಪುತ್ರಶೋಕ ಅಂಥವ್ರಿಗೆ ಆಯ್ತಲ್ಲ, ಹಾಗಾದ್ರೆ ನಮಗಾಗತ್ತ? ನಮಗಾಗ್ಲಿಕ್ಕೆ ಅಂತಾನೆ ಕೃಷ್ಣ ಹೇಳಿರೋದು. ವಸಿಷ್ಠರಿಗೆ ಆಯ್ತು ಖಂಡಿತ. ಇಡೀ ಜೀವನದಲ್ಲಿ ನಾವು ಇದುವರೆಗೂ ಆಯ್ತು ವಸಿಷ್ಠರ ಜೀವನವನ್ನ ನಾವು ನೋಡಿದೀವಿ, ಪುರಾಣದಲ್ಲಿ ಓದಿದೀವಿ, ಕೇಳಿದೀವಿ. ಅವರ ಇಡೀ ಜೀವನದಲ್ಲಿ ವಿಶ್ವಾಮಿತ್ರರ ಜೊತೆ ಅಂಥ ಒಂದು ಸೆಣಸಾಟ ನಡೆಯುವಾಗ್ಲೂ ಕೂಡ ಅವ್ರಿಗೆ ಒಂದ್ಸರಿ ಏನೂ ಆಗ್ಲಿಲ್ಲ. ಹರಿಶ್ಚಂದ್ರನ ಬಗ್ಗೆ ವಿಚಾರ ಬಂದಾಗ ಏನೂ ಆಗ್ಲಿಲ್ಲ, ರಾಮನ ಬಗ್ಗೆ ಬಂದಾಗ ಮನಸ್ಸು ಚಂಚಲ ಆಗ್ಲಿಲ್ಲ. ಇಡೀ ಜೀವನ ಅವ್ರು ಎಷ್ಟು ದಿನ ಇದ್ರೋ ನಮಗೆ ಎಷ್ಟು ಓದಿದೀವೋ ಅದ್ರಲ್ಲಿ ಎಷ್ಟು ಸರಿ ನೀವು ನೋಡಿದ್ರಿ ಅಂದ್ರೆ ನಿಮಗ್ ಬರೋದು ಒಂದೇ ಒಂದು ಸರಿ ಪುತ್ರ ಶೋಕದ್ದು. ಜೀವನದಲ್ಲಿ ಒಂದು ಸರಿ ಒಂದು ಕ್ಷಣ ಮನಸ್ಸು ವಿಚಲಿತ ಆಯ್ತು. But otherwise the whole life was ಜೀವನ್ ಮುಕ್ತಾವಸ್ಥಾ. ಸೊ ನಾವು ಹಾಗೆ ನಮ್ಮ ಮನೆಯಲ್ಲೂ ಕೂಡ, ಉದಾಹರಣೆಗೆ ನಾನು ಜೀವನ್ ಮುಕ್ತ ಅಂತ ಅನ್ಕೋಣ, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಯಾರೋ ಹತ್ರದವ್ರು ತೀರ್ ಹೋಗ್ತಾರೆ, ಒಂದು ಕ್ಷಣ ಕಣ್ಣಲ್ಲಿ ನೀರ್ ಬರಬಹುದು, ಬರಬಾರ್ದು ಅಂತಿಲ್ಲ. You should feel, no issues, but it should not disturb your ಜ್ಞಾನ. ಸತ್ಯ ಗೊತ್ತಾಗಬೇಕು, ಹೌದು, yes I got to this has to happen, how fast I come back. ಅದಕ್ಕೋಸ್ಕರ ನಾವು ಜೀವನ್ ಮುಕ್ತಾವಸ್ಥೆಗೆ ಪ್ರಯತ್ನ ಮಾಡಬೇಕು. ಸಾಧ್ಯ, ಎಲ್ಲರಿಗೂ ಸಾಧ್ಯ. ಯಾರ್ಯಾರು ಪ್ರಯತ್ನ ಮಾಡ್ತಾರೋ ಅವರೆಲ್ಲರಿಗೂ. ಇನ್ನೂ ಹೇಳ್ಬೇಕು ಅಂದ್ರೆ ಜೀವನ್ ಮುಕ್ತಾವಸ್ಥೆಯ ಫಲವನ್ನೇ ನೋಡೋದಾದ್ರೆ ನೀವು ಕರ್ಮಯೋಗ, ಉಪಾಸನ ಯೋಗ ಮತ್ತು ಇದನ್ನ ಮಾಡ್ತಾ ಇದ್ರೆ ಜೀವನ್ ಮುಕ್ತನ ಲಕ್ಷಣಗಳು ಹಲವಾರು ಜನರಲ್ಲಿ ಈಗ್ಲೂ ಕಾಣುತ್ತೆ. ಆದ್ರೆ ಜೀವನ್ ಮುಕ್ತ ನೂರಕ್ಕೆ ನೂರು ಬರ್ಬೇಕು ಅಂದ್ರೆ ಜ್ಞಾನದಿಂದ ಮಾತ್ರ. ಧನ್ಯವಾದ.
ಹಾ, ನಮಸ್ಕಾರ ಪ್ರಮೋದ್ ಪ್ರಮೋದ್ ಜಿ.
ನಮಸ್ಕಾರ. ನಮಸ್ಕಾರ.
ಯೂಟ್ಯೂಬ್ ನಲ್ಲಿ ಮತ್ತು ಝೂಮ್ ನಲ್ಲಿ ಎಲ್ಲದರಲ್ಲೂ ಬಂದಿರುವ ಒಂದು ಕಾಮನ್ ಪ್ರಶ್ನೆ ಇದೆ. ಎರಡು ಪ್ರಶ್ನೆಗಳನ್ನ ಕಂಬೈನ್ ಮಾಡಿ ಕೇಳ್ತಾ ಇದೀನಿ. ಗೌರಿ ನಾಗರಾಜ್ ಅಂತ ಒಬ್ರು ಕೇಳಿದ್ದಾರೆ, ಮತ್ತೆ ಕೇಶವರಾಜು ಅಂತ ಕೇಳಿದ್ದಾರೆ, ಹಲವಾರು ಜನ ಕೇಳಿದ್ದಾರೆ. ಸೊ ಅವರ ಪ್ರಶ್ನೆ ಏನಂದ್ರೆ, ಇಂದಿನ ದಿನಗಳಲ್ಲಿ ಸದ್ಗುರುವನ್ನು ಹುಡುಕುವುದು ಹೇಗೆ ಮತ್ತು ಅವರ ಲಕ್ಷಣಗಳೇನು ಅಂತ ಮೊದಲನೇ ಪ್ರಶ್ನೆ. ಆದ್ರೆ ಇನ್ನೊಂದು, ಬೇರೆ ಬೇರೆ ಗುರುಗಳು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮೈಂಡ್ ಅನ್ನ ಪ್ರಿಪೇರ್ ಮಾಡ್ತಾರೆ. ರವಿಶಂಕರ್ ಗುರುಜಿ, ಜಗ್ಗಿ ವಾಸುದೇವ ಎಲ್ಲರೂ. ಸೊ ನಮಗೆ ಇಬ್ರು ಮೂರು ಗುರುಗಳು ಇರಬಹುದಾ ಅಂತ ಕೇಳ್ತಾ ಇದ್ದಾರೆ.
ಚೆನ್ನಾಗಿ ಪ್ರಶ್ನೆ ಕೇಳಿದಿರ, I accept. ಎರಡನೇದನ್ನ ಫಸ್ಟ್ ತಗೊಳ್ತೀನಿ. ಹಲವಾರು ಜನ ಗುರುಗಳಿದ್ದಾರೆ, ಹಲವಾರು ಜನ ಸದ್ಗುರುಗಳಿದ್ದಾರೆ ಇವತ್ತು. ಹಲವಾರು ಜನ ಹಲವಾರು ರೀತಿಯಲ್ಲಿ ಮೈಂಡ್ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, definitely correct. I am very happy students have understood it.
ಏನು ಅವರೆಲ್ಲರೂ ಕೂಡ, ಅದು ನೀವು ಸುದರ್ಶನ ಕ್ರಿಯಾಯೋಗ ಇರ್ಬೋದು, ಅಥವಾ ಅದು ಇನ್ನರ್ ಇಂಜಿನಿಯರಿಂಗ್ ಇರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಇರಬಹುದು, ಕುಂಡಲಿನಿ ಯೋಗ ಇರ್ಬೋದು, ಚಕ್ರ ಆಕ್ಟಿವೇಶನ್ ಇರಬಹುದು, ಜಪ ಇರಬಹುದು, ಇನ್ನೊಂದು ನೂರ್ ತಗೊಂಬನ್ನಿ, ಎಲ್ಲವೂ ನೂರ್ ಜನ ಗುರುಗಳು ಹೇಳ್ತಾರೆ, ನೂರು ಜನರದನ್ನು ತಗೊಳ್ಳಿ. ನಿಮ್ಗೆ ಯಾವ ಒಬ್ರದ್ ಬೇಕಾ, ಇಬ್ರದ್ ಬೇಕಾ, ಮೂರ್ ಜನದ್ ಬೇಕಾ, ಹತ್ತು ಜನದ್ ಬೇಕಾ, ಎಲ್ಲವೂ ತಗೊಳ್ಳಿ. ಎಷ್ಟೆಷ್ಟಾಗುತ್ತೋ ಫಾಲೋ ಮಾಡಿ, ಅವ್ರು ಹೇಳುವಂತ ಇನ್ಸ್ಟ್ರಕ್ಷನ್ಸ್ ತಗೊಳ್ಳಿ, ಅದ್ರಲ್ಲಿ ಏನಾದ್ರು ತಪ್ಪ ಗೊತ್ತಾಗ್ಲಿಲ್ಲ ಅಂದ್ರೆ ಅವ್ರನ್ನ ವಿಚಾರಿಸಿ, ಎಲ್ಲವೂ ಮಾಡಿ. ಆದ್ರೆ ಅದೆಲ್ಲ ಏನ್ ಮಾಡುತ್ತೆ, ನೀವೇ ಹೇಳ್ದಂಗೆ ಮೈಂಡ್ ನ ಪ್ರಿಪೇರ್ ಮಾಡುತ್ತೆ. ಸೊ ಪ್ರಿಪರೇಷನ್ ಆಫ್ ಮೈಂಡ್ಗೆ you can follow hundreds and thousands of ways, ಏನನ್ ಬೇಕಾದ್ರೂ ಫಾಲೋ ಮಾಡಿ. ಆದ್ರೆ ಅವ್ರು ಹೇಳೋವಾಗ ಒಂದೊಂದು ಸರಿ ಇದೇ ಕೊನೆ ಅಂತ ಹೇಳ್ತಾರಲ್ಲ, ಅಲ್ಲಿ ಕ್ವೆಶ್ಚನ್ ಬರುತ್ತೆ, ಅಲ್ಲಿ ಕ್ವೆಶ್ಚನ್ ಬರುವಂಥದ್ದು. ಅದೆಲ್ಲವೂ ಕೂಡ ಮೈಂಡ್ ಪ್ರಿಪರೇಷನ್ಗೆ ಅಂತ ತಿಳಿದು ಸತ್ಯವನ್ನ ತಿಳಿಯೋದಕ್ಕೆ ಜ್ಞಾನ ಉಪನಿಷತ್ ಉಪನಿಷತ್ ಮಾರ್ಗಕ್ಕಾಗಿ ಬರಬೇಕು. ಅಲ್ಲಿ ಸದ್ಗುರುವನ್ನ ಆಶ್ರಯಿಸಬೇಕು. ಇಲ್ಲಿ ಸದ್ಗುರು ಅಂದ್ರೆ ಸದ್ಗುರು ಜಗ್ಗಿ ವಾಸುದೇವ, ಅವ್ರ ಮೇಲೆ ಗೌರವ ಇದೆ. ಸದ್ಗುರು ಅಂದ್ರೆ ಶ್ರೇಷ್ಠವಾದ ಗುರು, ಅವ್ರನ್ನ ಆಶ್ರಯಿಸ್ಬೇಕು ಅಂದ್ರೆ ಎಂಥವ್ರನ್ನ ಆಶ್ರಯಿಸ್ಬೇಕು, ಎಂಥವ್ರನ್ನ ಆಶ್ರಯಿಸ್ಬೇಕು. ನಾನು ಮುಂಡಕೋಪನಿಷತ್ತನ್ನ ಕೋಟ್ ಮಾಡಿದ್ರೆ ಒಂದನ್ನ ಹೇಳ್ಬೋದು, ಬಟ್ ಮುಖ್ಯವಾಗಿ ನಿಮಗೆ ತಗೊಳ್ಳೋದಾದ್ರೆ ನಿಮ್ಮ ಮಗುವನ್ನ ಒಬ್ಬ ಒಳ್ಳೆಯ ನೃತ್ಯದ ಒಂದು ಕಳಿಸ್ಬೇಕು, ನೃತ್ಯದ ಒಬ್ಬ ಟೀಚರ್ ಹತ್ರ ಕಳಿಸ್ಬೇಕು ಅಂತಿದ್ದೀರ. ಎಂಥ ಒಬ್ಬ ಗುರುವಿನ ಹತ್ರ ಕಳಿಸ್ತೀರಾ? ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ನೋಡ್ತೀರಾ ಅವ್ರಿಗೆ ವಿದ್ವತ್ತಾಗಿದ್ಯಾ ಅಂತ. ಅವರೇ ಏನು ಗೊತ್ತಿಲ್ಲ ಎಲ್ಲರೂ ಆಗಲ್ಲ, ಅವರು ವಿದ್ವತ್ತನ್ನ ಪಾಸ್ ಮಾಡ್ಕೊಂಡು ಅಧ್ಯಯನ ಮಾಡಿ ಶಾಸ್ತ್ರವನ್ನ ಅಧ್ಯಯನ ಮಾಡಿದಾರ ಅಂತ ನೋಡ್ತೀರಾ. ನೃತ್ಯ ಶಾಸ್ತ್ರದ ಅಧ್ಯಯನ ಆಗಿದೆಯಾ ಅಂತ. ಆಯ್ತು, ಅಧ್ಯಯನ ಆಗಿದೆ, ಆದ್ರೆ ಅವ್ರಿಗೊಂದು ಎಂಬತ್ತೈದೋ ತೊಂಬತ್ತೋ ವರ್ಷ ಇದೆ, ಪಾಪ ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ, ಅಂತವ್ರ ಹತ್ರ ಕಳಿಸ್ತೀರಾ? ಕಳಿಸಲ್ಲ. ಯಾರು ಪ್ರತಿನಿತ್ಯ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೋ ಅಂಥವ್ರ ಹತ್ರ ಕಳಿಸ್ತೀರ, ಅಂಥವ್ರ ಹತ್ರ ಕಳಿಸ್ತೀರ. ಇನ್ನು ಮೂರನೇದು, ಆ ಅವ್ರು ಹೇಳ್ಕೊಡೋದು ಹೇಳ್ತಾರೆ, ನಾನು ಈ ಮುದ್ರೆಯನ್ನ ಹೇಳ್ಕೊಡ್ತೀನಿ, ಆ ಮುದ್ರೆಯನ್ನ ಹೇಳ್ಕೊಡ್ತೀನಿ, ಈ ರೀತಿಯ ಕಥಕ್ಕಳಿಯನ್ನ ಹೇಳ್ತೀನಿ, ಈ ತರ ಭರತನಾಟ್ಯ ಶಾಸ್ತ್ರೀಯವಾಗಿ ಪರಂಪರಾನುಗತವಾಗಿ ಯಾವ್ಯಾವ್ದು ಬಂದಿದೆಯೋ ಅದನ್ನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀನಿ ಅಂದಾಗ, ಹಾ ನಮಗೂ ಕೂಡ ಅಂಥದ್ದೇ ಬೇಕಿರೋದು ಅಂತ. ಹೌದಲ್ಲ? ಮೂರು ವಿಚಾರ ನಾವು ತಗೊಂಡಿದ್ದು ಏನು, ಅವರು ವಿದ್ವತ್ತನ್ನ ಪಡೆದಿರ್ಬೇಕು, ಅವರು ಅದರಲ್ಲಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಅದರಲ್ಲಿ ನಿಷ್ಠೆಯಿಂದ ಇಟ್ಕೊಂಡು ಅದನ್ನ ಅದರಲ್ಲಿ ಜೀವನವನ್ನ ಅವರ ಜೀವನದ ಉಸಿರೇ ಅದಾಗಿರ್ಬೇಕು. ಮೂರನೇದು, ಅವ್ರು ಯಾವ್ದೋ ಸ್ವಂತವಾಗಿ ಏನೋ ಒಂದು ಹೇಳೋದಲ್ಲ, ಮನಸ್ಸು ಬಂದಿದ್ದನ್ನ ಅದು ಪಾರಂಪರ್ಯಾಗಿ ಸಂಪ್ರದಾಯವಾಗಿ ಅಲ್ಲಿ ಬೇಕಾದ್ರೆ ಸ್ವಲ್ಪ ಕಸ್ಟಮೈಸೇಷನ್ ಹೇಳ್ಕೊಡುವಂತ ರೀತಿಯಲ್ಲಿ ಬದಲಾಯಿಸ್ಕೊಳ್ಳಿ, ವಿಚಾರ ನಾಟ್ಯಶಾಸ್ತ್ರಕ್ಕೆ ಹೊಂದಿರುವಂಥದ್ದು ಇರ್ಬೇಕು. ಈ ಮೂರನ್ನ ತಗೊಳ್ತೀವಿ. ಇದೇ ಮೂರನ್ನ ಇಲ್ಲೂ ತಗೋಬೇಕಾಗಿರೋದು. ಯಾರು ಶಾಸ್ತ್ರಜ್ಞನಾಗಿರ್ತಾನೋ ಅದನ್ನ ನಮ್ಮ ಉಪನಿಷತ್ ಮಾತಲ್ಲಿ ಹೇಳಿದಾರೆ ಶ್ರೋತ್ರಿಯ ಅಂತ. ಯಾರು ಶ್ರುತಿಯ ಸಾರವನ್ನ ಗ್ರಹಿಸಿರ್ತಾನೋ, ಯಾರು ಶ್ರುತಿಯ ಅಧ್ಯಯನವನ್ನ, Vedanta ಶಾಸ್ತ್ರದ ಅಧ್ಯಯನವನ್ನ ಚೆನ್ನಾಗಿ ಮಾಡಿರ್ತಾನೋ ಮೊಟ್ಟ ಮೊದಲು. ಎರಡನೇದು, ಬರೀ ಶ್ರುತಿ ಓದಿದ್ರೆ ಅವ್ನ್ ಸ್ಕಾಲರ್, ಆದ್ರೆ ಎರಡನೇದು, ಶ್ರುತಿಯಲ್ಲಿ ಹೇಳಕ್ ಹೊರಟಿರುವಂತಹ ಈ ವಸ್ತು ಬ್ರಹ್ಮ ವಸ್ತು, ಭಗವದ್ ವಸ್ತು, ಆತ್ಮವಸ್ತು, ಅದರಲ್ಲಿ ನೆಲೆ ನಿಂತಿರ್ತಾನೋ, ಬ್ರಹ್ಮನಿಷ್ಠನಾಗಿರ್ತಾನೋ, ಅಸ್ಥಿತ ಪ್ರಜ್ಞನಾಗಿರ್ತಾನೋ ಅಂಥವನು ಎರಡನೇದು. ಮೂರನೇದು, ಹಾಗಂತ ಒಬ್ಬ ಜ್ಞಾನಿನೂ ಇರ್ಬೋದು, ಇದಿರ್ಬೋದು, ಆದ್ರೆ ತಾನೇ ತನ್ನದೇ ಒಂದು ಹೊಸ ಹೇಳ್ಕೊಡ್ತೀನಿ ಇವತ್ತು ಬನ್ನಿ ಅನ್ನೋದಕ್ಕಿಂತ ಉಪನಿಷತ್ತಿನಲ್ಲಿ ಪ್ರತಿಪಾದ್ಯವಾಗಿರುವಂತಹ ವಿಚಾರ ಸಂಪ್ರದಾಯ, ಗುರು ಶಿಷ್ಯ ಸಂಪ್ರದಾಯದಲ್ಲಿ ಯಾವ ರೀತಿ ಬಂದಿದೆಯೋ ಅದನ್ನ ಹೇಳ್ಕೊಡೋದು. ಯಾಕೆ ಅಂದ್ರೆ this is a time tested one. ನಾನು ಯಾವ್ದೋ ಒಂದು ಹೊಸ ಹೇಳ್ಕೊಟ್ರೆ ಅದನ್ನ ನನಗ್ ವರ್ಕ್ ಆಗಿರಬಹುದು, ನನಗ್ ಚೆನ್ನಾಗೇ ವರ್ಕ್ ಆಗಿರ್ಬೋದು, ನನಗೆ ಆತ್ಮಜ್ಞಾನವೂ ಆಗಿರಬಹುದು, ಆದ್ರೆ ಅದು ಇನ್ನೊಬ್ರು ವರ್ಕ್ ಆಗತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ನನಗ್ ಮಾತ್ರ ವರ್ಕ್ ಆಗಿದೆ. I don't know what is happening in his mind. ಆದ್ರಿಂದ ಶಾಸ್ತ್ರ ಪರಂಪರೆಯಲ್ಲಿ ಒಂದೊಂದು ರೀತಿಯಲ್ಲೂ ಕೂಡ ಎಂತೆಂತ ಮನಸ್ಥಿತಿಯಲ್ಲಿ ಬಂದಾಗ ಯಾವ್ಯಾವ ಪ್ರಶ್ನೆ ಬರುತ್ತೆ, ಪ್ರಶ್ನೆಗಳಿಗೆ ಅದನ್ನ ಸರಿಯಾಗಿ ಕನ್ವಿನ್ಸಿಂಗ್ ಉತ್ತರ ಕೊಡೋದು ಹೇಗೆ, ಅದರ ಸಾಧನೆ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದೆ. ಹಾಗಾಗಿ ಶಾಸ್ತ್ರೀಯ ಅಂದ್ರೆ ಶ್ರೋತ್ರಿಯನಾಗಿ ವಿಚಾರವನ್ನ ತಿಳಿದಿದ್ದು, ಬ್ರಹ್ಮನಿಷ್ಠನಾಗಿ ಅದರಲ್ಲಿ ಸ್ಥಾಪಿತನಾಗಿದ್ದು, ಸಂಪ್ರದಾಯವಿತ್, ಆ ಪರಂಪರೆಯಲ್ಲಿ ಯಾರು ಬರ್ತಾರೋ ಅಂಥವ್ರು ಶ್ರೇಷ್ಠ ಸದ್ಗುರುಗಳು. ಆದ್ರೆ ಬ್ರಹ್ಮನಿಷ್ಠ ಅನ್ನುವಂಥದ್ದು ಯಾರಿಗೂ ಕಣ್ಣಿಗೆ ಕಾಣಲ್ಲ. ಒಬ್ಬ ವ್ಯಕ್ತಿಯನ್ನ ಜ್ಞಾನಿಯೋ ಅಜ್ಞಾನಿಯೋ ಅಂತ ನಾವು ಅಳಿಯಕ್ಕಾಗಲ್ಲ. ಯಾವ ವ್ಯಕ್ತಿ ಬೇಕಾದ್ರೂ ತನ್ನನ್ನು ತಾನು ಜ್ಞಾನಿ ಅಂತ ಹೇಳ್ಕೋಬಹುದು, ಹೇಳ್ಕೊಳ್ಳೋದಲ್ಲೇ ಕೂಡ ಇರಬಹುದು. ಆದ್ರಿಂದ ಮಧ್ಯದ ಒಂದನ್ನ ಅವರ ಜೀವನವನ್ನ ನೋಡಿ ಊಹಿಸಬಹುದೇ ಹೊರತು ಗ್ಯಾರಂಟಿ ಹೇಳಕ್ಕಾಗಲ್ಲ. ಅವ್ರ ಜೀವನ ಸಿಂಪಲ್ ಆಗಿದೆಯಾ, ಅವ್ರ ಜೀವನ ಹೈ ಥಿಂಕಿಂಗ್ ಆಗಿದೆಯಾ, ಅವ್ರು ನನ್ನಿಂದ ಗುರು ಆಗಿ ಹೋಗ್ತಾ ಇರುವಾಗ, ಶಿಷ್ಯನಾಗಿ ಹೋಗ್ತಾ ಇರುವಾಗ ಅವ್ರು ನಿನ್ ನನ್ನಿಂದ ಇನ್ನೂ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದಾರಾ, ಅಥವಾ ಪರಿಪೂರ್ಣತೆ ಅವ್ರು ನಿಜವಾಗ್ಲೂ ಇದೆ ಅಂತ ಅನ್ಸುತ್ತಾ, ಇದನ್ನೆಲ್ಲ ಊಹೆ ಮಾಡಬಹುದೇ ಹೊರತು ಗ್ಯಾರಂಟಿ ಹೇಳಕ್ಕಾಗಲ್ಲ. ಸೊ ಬ್ರಹ್ಮನಿಷ್ಠ ಅನ್ನುವಂಥದ್ದು ನಿಮಗೆ ಎಷ್ಟಾಗತ್ತೋ ಅಷ್ಟನ್ನ ಅಳೀರಿ, ಆದ್ರೆ ಅಳಿಯಕ್ಕೆ ಬ್ರಹ್ಮನಿಷ್ಠರನ್ನ ಆಗೋದಿಲ್ಲ. ಬಟ್ ಶ್ರೋತ್ರಿಯ ಮತ್ತು ಸಂಪ್ರದಾಯವೆತ್ತನ ಸರಿಯಾಗಿ ತಿಳ್ಕೊಂಡ್ರೆ ನಾವು ಸರಿಯಾದ ಮಾರ್ಗದಲ್ಲಿರ್ತೀವಿ, ಸರಿಯಾದ ರೀತಿಯಲ್ಲಿ ತಿಳಿತೀವಿ. ಈವನ್ ಅಪ್ಪಿ ತಪ್ಪಿ ಬ್ರಹ್ಮನಿಷ್ಠ ಆಗಿಲ್ಲ ಅಂತಾನೆ ಅಂದ್ಕೊಳ್ಳೋಣ, ನಮಗೆ ಶ್ರುತಿಯ ವಿಚಾರವನ್ನೇ ಸಂಪ್ರದಾಯದ ರೀತಿಯಲ್ಲೇ ಹೇಳೋದ್ರಿಂದ ನಾವು ಬ್ರಹ್ಮನಿಷ್ಠರಂತೂ ಆಗಬಹುದು. ಸೊ ಹಾಗಾಗಿ ಶ್ರೋತ್ರಿಯ, ಬ್ರಹ್ಮನಿಷ್ಠ ಮತ್ತು ಸಂಪ್ರದಾಯವಿತ್ ಈ ಮೂರು ಮುಖ್ಯವಾದ ಗುರುವಿನ ಲಕ್ಷಣ ಆಗಿರಬೇಕು. ಮೂರರಲ್ಲಿ ಮೂರೂ ಇದ್ರೆ ಗ್ರೇಟ್, ಎರಡಿದ್ರೆ ಸೂಪರ್, ಅಟ್ಲೀಸ್ಟ್ ಒಂದು ಶ್ರೋತ್ರಿಯ ಅಂತೂ ಆಗಿರ್ಲೇಬೇಕು. ಸೊ ಅದನ್ನ ನೋಡುವಂಥದ್ದಾಗ್ಬೇಕು. ಇನ್ಯಾವ್ದಾದ್ರು ಪ್ರಶ್ನೆ?
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ, ಆ, ನಾನ್ ರಾಜೇಶ್ವರಿ ಅಂತ.
ನಮಸ್ಕಾರ.
ಆ, ಇದು ಗುರು ಶಿಷ್ಯರದ್ದು ನೀವು ಇವಾಗ ಹೇಳಿದ್ರಲ್ಲ, ಅದು ನಾವು ಗುರುಗಳನ್ನ ಒಬ್ಬರನ್ನ ನಾವು ಆಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಮೇಲೆ ಗುರು ಅಂತ, ಆ, ಅದು ನಾವು ಪದೇ ಪದೇ ಚೇಂಜ್ ಮಾಡ್ಬಾರ್ದಲ್ವಾ? ಪದೇ ಪದೇ ಚೇಂಜ್ ಮಾಡೋದು, ಇವಾಗ ಒಬ್ರು ಇವಾಗ ಇಲ್ಲಿಂದ ಇನ್ನೊಂದ್ ಕಡೆಗೆ ಹೋಗು, ಅಲ್ಲಿಂದ ಇನ್ನೊಂದ್ ಕಡೆಗೆ, ಅಲ್ಲೊಂದೊಂದಿಷ್ಟ್ ಕೇಳು, ಆ ತರ ಮಾಡ್ಬಾರ್ದಲ್ವಾ? ಒಬ್ರನ್ನ ನಾವು ನಿಷ್ಠೆಯಿಂದ ನೋಡಿದ್ರೆ, ಅವ್ರನ್ನ ನಾವು ಸಮರ್ಪಣೆ ಭಾವದಿಂದ ನಾವು ಒಬ್ರಿಗೆ ಅರ್ಪಿಸ್ಕೊಂಡ್ರೆ ಅವರನ್ನೇ ನಾವು ಗುರು ಅಂತ ನಾವ್ ಅನ್ಕೋಬೇಕಲ್ವಾ? ಮತ್ತೆ ನಾವು ಇವಾಗ ಪಾಮರರು, ಇವಾಗ ನೀವ್ ಹೇಳಿದ್ರಲ್ಲ, ಅದನ್ನೆಲ್ಲ ನಾವು ಕಂಡಿಡಿಯೋ ಅಷ್ಟು ನಮಗ್ ಜ್ಞಾನ ಇಲ್ವಲ್ಲ.
Very nice.
ಇವಾಗ
ಖಂಡಿತ ನಿಮ್ಗೆ ಗೊತ್ತಾಗತ್ತೆ. ಎರಡು ದಿನ ಈಗ ಉದಾಹರಣೆಗೆ ಶ್ರೋತ್ರಿಯ ಅನ್ನೋದಕ್ಕೆ ಅಂದ್ರೆ ಅವ್ರು ತಿಳ್ಕೊಂಡಿದಾರ, ಅವ್ರಿಗೆ ಪಾಠ ಮಾಡೋ ಕಮ್ಯುನಿಕೇಶನ್ ಸ್ಕಿಲ್ಸ್ ಇದೆ ಅಂತ ತಿಳ್ಕೊಳಕ್ಕೆ ಯಾವುದೇ ಒಂದು ಒಂದು ವಾರ ಯಾವ್ದಕ್ಕೆ ಹೋದ್ರು ಕೂಡ ಗೊತ್ತಾಗತ್ತೆ, ಆ ಈ ವ್ಯಕ್ತಿ ಏನೋ ತಿಳ್ಕೊಂಡಿದಾನ ಇಲ್ವಾ ಅಂತ ಗೊತ್ತಾಗತ್ತೆ. ಈ ವ್ಯಕ್ತಿ ನನಗೆ ರೀಚ್ ಆಗ್ತಾರೆ, ಯಾಕಂದ್ರೆ ಎಲ್ಲಾರು ತಿಳ್ಕೊಂಡಿದ್ದವರೆಲ್ಲರೂ ನನಗೆ ರೀಚ್ ಆಗ್ಬೇಕು ಅಂತಿಲ್ಲ. ಪ್ರವಚನ ಕೊಡೋರ್ದೆಲ್ಲರದು ಕೂಡ ಹಲವಾರು ಜನ, ಒಬ್ರಿಗೆ ನಿಜವಾಗ್ಲೂ ಇವರೇ ನನ್ ಗುರು ಅನ್ಸುತ್ತೆ, ಇನ್ನೊಬ್ರಿಗೆ ಏನ್ ಮಾತಾಡ್ತಿದಾರೆ ಅಂತ ಅನ್ಸ್ಬೋದು. ಸೊ ನನಗೆ ಅರ್ಥ ಆಗ್ತಾ ಇದೆಯಾ, ನನ್ನ ಮನಸ್ಸಿಗೆ ನಾಟುವಂತೆ ಇದೆಯಾ ಅನ್ನೋಂಥದ್ದನ್ನ ನಾವು ನೋಡ್ಬಹುದು. ಬ್ರಹ್ಮನಿಷ್ಠ ಅನ್ನೋದನ್ನ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರ ಜೀವನವನ್ನ ಅಳಿಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕಣ್ಣು ಮುಂದೆ ಬರುವಂಥದ್ದು. ಸೊ ಹಾಗಾಗಿ ನಮ್ಮ ಒಂದು ಅಂದಾಜಿನಲ್ಲಿ ಮಾಡಬೇಕು. ಎರಡನೇ ಮೊದಲನೇ ಪ್ರಶ್ನೆಗೆ ಉತ್ತರ ಹೇಳಿದ್ರೆ ಇದಕ್ಕೂ ಸ್ವಲ್ಪ ಹೊಂದತ್ತೆ ಅನ್ಸತ್ತೆ. ಸೊ ಗುರು ಅನ್ನುವಂಥದ್ದು ವ್ಯಕ್ತಿ ಅಲ್ಲ, ತತ್ವ. ಇದು ನಮ್ಮ ಮನಸ್ಸಿನಲ್ಲಿ ಫಸ್ಟ್ ಇರ್ಬೇಕಾಗಿರೋದು. ಈಶ್ವರೋ ಗುರುರಾತ್ಮೇತಿ ಮೂರ್ತಿ ಭೇದ ವಿಭಾಗಿನೇ. ಈಶ್ವರನೇ ಗುರು, ಗುರುವೇ ಈಶ್ವರ. ನಾನಿಲ್ಲಿ ಗುರುವನ್ನ ಬದಲಾಯಿಸೋ ಸಾಧ್ಯವೇ ಇಲ್ಲ, ಯಾಕಂದ್ರೆ ತತ್ವ ಒಂದೇ, ಶಕ್ತಿ ಒಂದೇ. ಆ ಶಕ್ತಿ ತತ್ವ ಬೇರೆ ಬೇರೆ ರೀತಿಯಲ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಸ್ನೇಹಿತರು ಕೇಳಿದ ಹಾಗೆ, ಅಧ್ಯಾತ್ಮ ಬಂಧುಗಳು ಕೇಳಿದ ಹಾಗೆ, ಒಬ್ಬರಿಗೆ ಸಮರ್ಪಣೆ ಮಾಡುವಂಥದ್ದು ಖಂಡಿತ ಒಳ್ಳೇದು. ಹಾಗಂತ ಒಂದರಲ್ಲೇ ಕೂತ್ಕೋಬೇಕು ಅಂತಿಲ್ಲ. ನಮಗೆ ಈಗ ಫಾರ್ ಎಕ್ಸಾಂಪಲ್, ನಾನು ಸ್ಕೂಲ್ನಲ್ಲಿ ಓದ್ತಾ ಇದ್ದೀನಿ. ನಂಗೆ ಸ್ಕೂಲ್ನಲ್ಲಿ ಒಬ್ರು ಎಲ್ ಕೆ ಜಿ ಅಲ್ಲ ಅಥವಾ ಒಂದನೇ ಕ್ಲಾಸ್ ಅಲ್ಲಿ ಅತ್ಯಂತ ಚೆನ್ನಾಗಿ ಹೇಳ್ಕೊಡುವಂತ ಟೀಚರು. ಎಷ್ಟು ಪ್ರೀತಿ ಅಂದ್ರೆ ಏನ್ ಹೇಳಿದ್ರು ಎಸ್ ಎಸ್, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲ್ಗೆಲ್ಲ ಫೇಮಸ್, ಅಷ್ಟು ಇಷ್ಟ. ನಾನು ಎರಡನೇ ಕ್ಲಾಸ್ ಹೋದ್ರು ಅವ್ರು ಬರ್ಬೋದು, ಐದನೇ ಕ್ಲಾಸ್ ಹೋದ್ರು ಅವ್ರು ಬರ್ಬೋದು. ಆದ್ರೆ ಪಿ ಯು ಸಿಗೆ ಹೋದ್ರು ಅವರೇ ಬರ್ಬೇಕು. ನನಗೆ ಗುರು ಮುಖ್ಯ ಅಂತ ಹೇಳಿ ನಾನು ಐದನೇ ಕ್ಲಾಸ್ ಬಿಟ್ಟು ಆರನೇ ಕ್ಲಾಸ್ ಬರಲ್ಲ ಅಂತಂದ್ರೆ ಅಲ್ಲ. ಒಬ್ಬೊಬ್ಬ ಗುರು, ನಾವ್ ಆಗ್ಲೇ ಇನ್ನೊಬ್ರು ಪ್ರಶ್ನೆ ಕೇಳಿದ ಹಾಗೆ, ಮನಸ್ಸನ್ನ ಪ್ರಿಪೇರ್ ಮಾಡುವಂತಹದ್ರಲ್ಲಿ ಹಲವಾರು ಜನ ಇರ್ತಾರೆ. ಸೊ ಹಾಗಾಗಿ ಮನಸ್ಸನ್ನ ಪ್ರಿಪೇರ್ ಮಾಡೋದ್ರ ಜೊತೆಗೆ ಆ ಮನಸ್ಸು ಪ್ರಿಪೇರ್ ಆಗಿರೋದಕ್ಕೆ ಜ್ಞಾನವನ್ನ ಸಿಂಪಡಿಸ್ಲಿಕ್ಕೆ ಬೇಕಾಗತ್ತೆ. ಹಾಗಾಗಿ ಗುರು ಅನ್ನುವಂಥದ್ದು ತತ್ವ, ತತ್ವವನ್ನ ಬದಲಾಯಿಸ್ತಾ ಇಲ್ಲ, ಮಾಧ್ಯಮವನ್ನ ಬದಲಾಯಿಸ್ತಾ ಇದ್ರೆ ಹೊರತು ಗುರುವನ್ನ ಬದಲಾಯಿಸ್ತಾ ಇಲ್ಲ ಮೊಟ್ಟ ಮೊದಲು. ಎರಡನೇದು, ನೀವು ಗುರು ಅಂತ ಒಪ್ಕೊಂಡಿರ್ತೀರ. ಇವತ್ ನಾವು ಹಲವಾರು ಜನ, ನಾನು ಇವತ್ತು ಹೇಳಿ ಬೇಜಾರಾಗತ್ತೆ, ಯಾವುದೇ ವ್ಯಕ್ತಿ ಹೆಸರು ತಗೊಳ್ಳೋದಿಲ್ಲ. ಯಾರೋ ಒಬ್ರನ್ನ ಗುರು ಅಂತ ಒಪ್ಕೊಳ್ತೀರಾ, ಆಮೇಲೆ ಅವರ ತೇಜೋವಧೆ ಆಗತ್ತೆ, ಅವ್ರ ಅಪರಾಧ ಅಂತ ಗೊತ್ತಾಗತ್ತೆ. ಹಾಗಾದ್ರೆ ನನ್ನ ಜೀವನ ಎಲ್ಲ ಅವ್ರಿಗೆ ನಾನು ಒಂದ್ಸಲ ಒಪ್ಕೊಂಡ್ಬಿಟ್ಟಿದ್ದೀನಿ ಅಂತ ನಾನು ಅವರಲ್ಲೇ ಇರಕ್ ಸಾಧ್ಯನಾ? ಯೋಚನೆ ಮಾಡಿ. ನನ್ನ ಜೀವನನೂ ಹಾಗಾದ್ರೆ ಹೋಯ್ತಾ? ಖಂಡಿತ ಇಲ್ಲ. ಯಾವುದು ಸರಿಯೋ ವಿವೇಕದಿಂದ ಹಿಡಿದು ಮುಂದಕ್ಕೆ ಹೋಗ್ತಾ ಹೋಗ್ಬೇಕು. ನಮ್ಮ ಜೀವನದಲ್ಲಿ ಕೊನೆಗೆ ಕೊನೆಗೆ ಮುಕ್ತಾವಸ್ಥೆಗೆ ಹೋಗ್ಬೇಕು ಅಂತಂದ್ರೆ ಆ ಗುರುವು ಕೂಡ ಡೈರೆಕ್ಷನ್ ತೋರಿಸ್ತಾರೆ ಹೊರತು ಅವ್ರು ನಿಮ್ ಜೊತೆ ಬರೋದಿಲ್ಲ. ಹೀಗೆ ಆಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಗುರುವನ್ನೂ ಬಿಡೋದಿಕ್ಕೆ, ನಿಮಗೆ Vedanta ಹೇಳ್ಕೊಡೋ ಗುರುವು ಕೂಡ ಹೀಗೆ ಅಂತ ತೋರಿಸ್ತಾರೆ. ಅದನ್ನ ಸತ್ಯವನ್ನ ನೋಡ್ಬೇಕಾದ್ರೆ ನೀವೇ, ಸತ್ಯವನ್ನ ಅರ್ಥೈಸ್ಕೋಬೇಕಾದ್ರೆ ನೀವೇ. ಸೊ ಹಾಗಾಗಿ ಗುರುವನ್ನ ಬದಲಾಯಿಸ್ತಾ ಇಲ್ಲ ನಾವು. ತತ್ವದ ಚಿಂತನೆಯಲ್ಲಿ, ತತ್ವದ ಹುಡುಕಾಟದಲ್ಲಿದ್ದೀವಿ. ಆ ತತ್ವ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತ ಆಗ್ತಾ ಇದೆ ಅಂತ. ಇನ್ನು ಅದರಲ್ಲಿ ಕೊನೆಗೆ ಬಂದಂತ ವಿಚಾರ ಅಂತಂದ್ರೆ, ಅಪರಾಧ ಆಗತ್ತ ಅಂದ್ರೆ ಖಂಡಿತ ಆಗಲ್ಲ. ಯಾವ ಗುರುವು ನಿಜವಾದ ಗುರು ಆದ್ರೆ ಖಂಡಿತವಾಗ್ಲೂ ಕೂಡ ಆ ಶಾಪ ಕೊಡ್ತಾರ. ಅವ್ರು ಒಳ್ಳೆ ಗುರು ಆದ್ರೆ ನೀವು ಇನ್ನೂ ಒಳ್ಳೇದಕ್ ಮಾಡ್ತೀರಾ ಅಂತಂದ್ರೆ ಶಾಪ ಕೊಡ್ಲಿಕ್ಕೆ ಸಾಧ್ಯನಾ? ಅಂತವ್ರು ಗುರು ಆಗ್ತಾರ ಲೆಕ್ಕ ಹಾಕ್ಬಿಡಿ.
ಹಾಗಾಗಿ ಅದಲ್ಲ. ಇನ್ನೊಬ್ರು ಇಲ್ಲಿ ಮೇಲೆ ಚಾಟಲ್ ಹಾಕಾಗೆ ಹಲವಾರು ಜನ ಶಿಕ್ಷಾ ಗುರುಗಳಿರಬಹುದು, ಶಿಕ್ಷಣ ಕೊಡುವಂತ ಹಲವಾರು ಜನ ಇರಬಹುದು, ಹಲವಾರು ರೀತಿಯ ಶಿಕ್ಷಣ ಕೊಡಬಹುದು. ದೀಕ್ಷಾ ಗುರುಗಳು ಒಬ್ರಿಬ್ರು ಇರಬಹುದು, ಆತ್ಮಜ್ಞಾನ ಕೊಡುವಂಥವ್ರು ಒಬ್ರು ಇರಬಹುದು. ಸೊ ಹಲವಾರು ಜನ ಇರಬಹುದು, ಬೇರೆ ಬೇರೆ ಉದ್ದೇಶಗಳಿಂದ ಇರ್ತಾರೆ. ಆ ಉದ್ದೇಶಗಳನ್ನ ಅರ್ಥೈಸ್ಕೊಂಡು ನಮ್ಮ ಜೀವನವನ್ನು ಮಾಡೋದು ಒಳ್ಳೇದು. ಸಾಕಾ ಪ್ರಶ್ನೆಗಳು ಅಥವಾ ಇನ್ನೊಂದು ಯಾವ್ದಾದ್ರು ಬೇಕಾ?
ಆ ಸಮಯ ಆಗ್ಲೇ ಎಂಟು ಮೂರಾಗಿದೆ, ಹೀಗಾಗಿ ಇವತ್ತಿನ ಕಾರ್ಯಕ್ರಮವನ್ನ ನಿಲ್ಲಿಸಬಹುದು ಅಂತ ಅನ್ಸತ್ತೆ.
ಆಯ್ತು. ಸೊ ಎಲ್ಲರೂ ಕೂಡ ತುಂಬಾ ಒಳ್ಳೆ ಪ್ರಶ್ನೆನ ಕೇಳಿದಿರಿ. ಇಷ್ಟು ದಿನ ನಾವು ಮೋಹದಿಂದ ಬರ್ತಾ ಇದ್ವಿ, ಇವತ್ತು ನಾವು ಪಾಸಿಟಿವ್ ಆಗಿ ತಿಳಿದಿದ್ವಿ ಯಾವ ರೀತಿ ನಾವು ಮುನ್ನಡಿಬಹುದು, ಯಾವ ರೀತಿ ಪರಿಪೂರ್ಣ ದರ್ಶನವನ್ನ ನಾವು ತಿಳ್ಕೋಬಹುದು ಅಂತ. ಸೊ ಆ ರೀತಿಯಲ್ಲಿ ಆದಷ್ಟು ಹೆಚ್ಚು ಈ ಸತ್ಸಂಗ ಅಂದ್ರೆ ನಾವು ಹತ್ತು ಪಾಯಿಂಟ್ ನೋಡಿದ್ವಲ್ಲ, ಅದನ್ನ ಸರಿ ಮಾಡ್ಕೊಳ್ತಾ ನಮ್ಮ ಜೀವನವನ್ನ ಹೆಚ್ಚು ಪಾಸಿಟಿವ್, ಹೆಚ್ಚು ಸ್ಪಿರಿಚುವಲ್ ಮಾಡ್ಕೊಳ್ತಾ ನಾವು ಜೀವನ್ ಮುಕ್ತಾವಸ್ಥೆಯ ಕಡೆಗೆ, ಅವಸ್ಥೆ ಅಲ್ಲ ಆಕ್ಚುಲಿ ಅದು ಜೀವನ್ ಮುಕ್ತಿ ಅನ್ನುವಂಥದ್ದು ಒಂದು ನಾಲೆಜ್ ನಿಂದ ಬರುವ ಬದುಕುವಂತಹ ರೀತಿ ಅಷ್ಟೇ ಅದು. ಸೊ ಆ ರೀತಿಯಲ್ಲಿ ನಾವು ಕೂಡ ಜೀವನ ಮುಕ್ತರ ಜೀವನ್ ಮುಕ್ತರಾಗಿ ಇರೋಣ ಅಂತ ಹೇಳ್ತಾ ಇವತ್ತಿನ ದಿವಸ ಧನ್ಯವಾದಗಳು.
ಧನ್ಯವಾದಗಳು ಪ್ರಮೋದ್. ಇವತ್ತಿನ ದಿವಸ ನಾವು ಏಳನೇ ದಿವಸದ ಆ Bhajagovindam ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿದೀವಿ. ನಾವು ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ನಾಳೆ ಸಂಜೆ ಆರು ಇಪ್ಪತ್ತಕ್ಕೆ. ಹತ್ತು ನಿಮಿಷ ಮುಂಚಿತವಾಗಿ ಲಾಗಿನ್ ಆಗುವಂತ ಪ್ರಯತ್ನವನ್ನ ಮಾಡೋಣ. ಅದೇ ಸಮಯಕ್ಕೆ ಹೆಚ್ಚು ಕಮ್ಮಿ ನಾವು ಝೂಮ್ ಅನ್ನ ಲಿಂಕ್ ನ ಕೂಡ ಓಪನ್ ಮಾಡ್ತೇವೆ. ಹಾಗೆ ಇವತ್ತಿನ ವಿಚಾರಕ್ಕಾಗಿರ್ಲಿ ಅಥವಾ ಕಳೆದ ವಾರದ ವಿಚಾರಕ್ಕಾಗಿರ್ಲಿ ತಮ್ಮಲ್ಲಿ ಯಾವುದೇ ಒಂದು ಪ್ರಶ್ನೆ ಇದ್ರೆ ಈಗ ವಾಟ್ಸ್ಆಪ್ ಗ್ರೂಪ್ಗಳು ಕೂಡ ಓಪನ್ ಆಗುತ್ತೆ, ಅದರಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಇವತ್ತಿನ ವಿಚಾರ ಗಹನವಾಗಿತ್ತು ಅನ್ನೋದಾದ್ರೆ, ಹಾಗೆ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನೊಂದ್ ಸ್ವಲ್ಪ ಪ್ರಯತ್ನ ಬೇಕಾಗತ್ತೆ ಅನ್ನೋದಾದ್ರೆ, ಇದು ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ನಮ್ಮ Learn Vedanta ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ಇದು ಲೈವ್ ಆಗಿ ಟೆಲಿಕಾಸ್ಟ್ ಆಗಿದೆ. ತಾವಲ್ಲಿಗೆ ಹೋಗಿ ಲೈವ್ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವ್ ಇದನ್ನೆಲ್ಲವನ್ನ ನೋಡಬಹುದಾಗಿದೆ. ಸೊ ಮತ್ತೊಂದ್ಸಲ ಕೇಳಿಸ್ಕೊಳ್ಳೋಣ. ಈ ವಿಚಾರವನ್ನ ಹೆಚ್ಚು ಜನರಿಗೆ ಪ್ರಸಾರ ಮಾಡುವ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡೋಣ, ಸಬ್ Learn Vedanta ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋಣ. ಹಾಗೆ ಮತ್ತೆ ನಾಳೆ ಈ ಮುಂದಿನ ವಿಚಾರವನ್ನ ತಿಳ್ಕೊಳ್ಳೋದಿಕ್ಕೆ ಸರಿಯಾಗಿ ಆರು ಇಪ್ಪತ್ತಕ್ಕೆ ಎಲ್ಲರೂ ಉಪಸ್ಥಿತರಾಗೋಣ ಅಂತ ಹೇಳ್ತಾ ಇವತ್ತು ಇಲ್ಲಿಗೆ ಮಂಗಳವನ್ನ ಹಾಡ್ತಾ ಇದೀವಿ. ಧನ್ಯವಾದ. ವಂದೇ ಮಾತರಂ. ಜೈ ಹಿಂದ್.